ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಇವತ್ತು ಸ್ವಲ್ಪ ಆಚೆ ಹೋಗಬೇಕಿತ್ತು. ಸೊ ಮುದ್ದುಗೆ ಹೆಸರುಬೇಳೆ ಬೀಟ್ರೂಟ್ ದೋಸೆ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡು ಅದಕ್ಕೆ ಬೇಕಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಳ್ತಾ ಇದ್ದೆ. ಫಸ್ಟಿಗೆ ಹೆಸರುಬೇಳೆ ನೈಟೇ ನೆನೆಸಿಟ್ಕೊಂಡಿದ್ದೆ ನಾನು. ಪ್ರಿಪೇರ್ ಮಾಡೋಕ್ಕಿಂತ ಹಾಫ್ ಆನ್ ಅವರ್ ಮುಂಚೆ ನೆನೆಸಿಟ್ರು ಸಾಕು ಆ್ಯಕ್ಚುಲಿ. ಬೀಟ್ರೂಟ್ ಕೂಡ ತುರಿದು ಇಟ್ಕೊಂಡಿದ್ದೆ. ಸೊ ನೆನೆಸಿಟ್ಟಿರೋ ಹೆಸರುಬೇಳೆಗೆ ಒಂದು ಮೆಣಸಿನ್ಕಾಯಿ, ಒಂದು ಹೆಸರು ಬೆಳ್ಳುಳ್ಳಿ, ಉಪ್ಪು ಮತ್ತು ಬೀಟ್ರೂಟ್ ತುರಿನ ಹಾಕಿ ಗ್ರೈಂಡ್ ಮಾಡಬೇಕು. ಸೊ ಗ್ರೈಂಡ್ ಮಾಡಿಬಿಟ್ಟು ಅದು ಫುಲ್ ಸ್ಮೂತಿ ದೋಸೆ ಬ್ಯಾಟರ್ ಕನ್ಸಿಸ್ಟೆನ್ಸಿಗೆ ಬಂದಮೇಲೆ ಸ್ವಲ್ಪ ಹಂಚಿಗೆ ಆಯಿಲನ್ನು ಗ್ರೀಸ್ ಮಾಡಿಬಿಟ್ಟು ಸ್ವಲ್ಪ ದಪ್ಪ ದಪ್ಪಾಗಿ ಪ್ಯಾನ್ ಕೇಕ್ ಥರ ಹಾಕಿದರೆ ತುಂಬ ಟೇಸ್ಟಿಯಾದ ಬೀಟ್ರೂಟ್ ಹೆಸರುಬೇಳೆ ದೋಸೆ ರೆಡಿ ಆಗುತ್ತೆ. ಸೊ ಇದು ಮಕ್ಕಳಿಗೆ ತುಂಬ ಒಳ್ಳೆಯದು. ಈ ದೋಸೆ ತಿನ್ನಿಸ್ಕೊಂಡು ಹಾಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಹೊರಗಡೆ ಹೊರಟ್ವಿ. ಅಲ್ಲೆಲ್ಲ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ಕಡೆ ಬಂದ್ವಿ. ನಮ್ಮ ಕೆಲಸ ಮುಗಿಸ್ಕೊಂಡು ಬರೋದಕ್ಕೆ ಅವನಿಗೆ ಸ್ವಲ್ಪ ಹಸಿವಾಗಿತ್ತು. ನಾನು ಬಾಳೆಹಣ್ಣು ಇಟ್ಕೊಂಡು ಹೋಗಿದ್ದೆ, ಎರಡು ಬಾಳೆಹಣ್ಣು ತಿಂದ ಅವನು. ತಿಂದು ಅಲ್ಲೇ ಸ್ವಲ್ಪ ಬಾಟ್ಲ್ ಇಟ್ಕೊಂಡು ನೀರು ಕುಡಿಯೋದು ಹಾಗೆ ಎಲ್ಲ ಟೈಮ್ ಪಾಸ್ ಮಾಡ್ದ. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಪೋಲಾರ್ ಬಿಯರ್ ಇತ್ತು, ಸ್ವಲ್ಪ ಅಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ ಪೋಲಾರ್ ಬಿಯರಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಆ್ಯಕ್ಚುಲಿ ಮನೆಗೆ ಬಂದಮೇಲೆ ನಾನು ಅವ್ರ ಪಪ್ಪಾಗೆ ಹೇಳ್ತಾ ಇದ್ದೆ, ಯಾವುದಾದ್ರು ಮುದ್ದಿಗೆ ಏನಾದರೂ Toys ತರಬೇಕು ಅಂತ ಹೇಳಿ. ಅವರು Toys ತರೋದಲ್ಲ, Toys ಮಾಡೋ ಮೆಷಿನ್ನೇ ಅವರು ಆರ್ಡರ್ ಮಾಡಿದರು, 3D printer. So ಅದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ರು. ಸೊ ಇದು ಹೆಂಗೆ ವರ್ಕ್ ಆಗುತ್ತೆ, ಇದರಲ್ಲಿ ಏನು ಪ್ರಿಂಟ್ ಮಾಡೋದು ನನಗೂ ಐಡಿಯಾ ಇರಲಿಲ್ಲ. ಸೊ ಮುಂದಿನ ವ್ಲಾಗ್ಸಲ್ಲಿ ನಾನು ಅದನ್ನು ಏನೇನು ಪ್ರಿಂಟ್ ಮಾಡ್ತೀವಿ, ಏನೇನು ಮಾಡ್ಬೋದು, ನಮ್ಮ ಮುದ್ದುಗೆ ಏನು ಪ್ರಿಂಟ್ ಮಾಡ್ತೀವಿ ಅದನ್ನೆಲ್ಲ ತಿಳಿಸ್ಕೊಡ್ತೀನಿ ನಾನು. ಹೊರಗಡೆ ಸುತ್ತಾಡ್ಕೊಂಡು ಬಂದು ಅವನಿಗೂ ಸ್ವಲ್ಪ ಟಯರ್ಡ್ ಆಗಿತ್ತು. ಅವ್ನು ಸ್ವಲ್ಪ ಹೊತ್ತು ಮಲ್ಕೊಂಡು ಸಂಜೆ ಹೊರಗಡೆ ವಾಕ್ ಕರ್ಕೊಂಡು ಬಂದೆ. ಅಲ್ಲಿ ಹುಡುಗರ ಹತ್ರ ಎಲ್ಲ ಆಟ ಆಡ್ತಾ ಇದ್ದ.
ಮತ್ತು ಇವಾಗ ಅವ್ನು ಡಿನ್ನರ್ ಟೈಮ್. ಸೊ ಡಿನ್ನರ್ಗೆ ಮನೇಲಿ ಪಂಪ್ಕಿನ್ ಇತ್ತು. ಸೊ ಪಂಪ್ಕಿನ್ ಪಾಯಸ ಮಾಡೋಣ ಅಂದ್ಕೊಂಡು ಸ್ವಲ್ಪ ಬಾಣಲೆಗೆ ತುಪ್ಪ ಹಾಕಿ ಅದನ್ನು ಸ್ವಲ್ಪ ಕಾಯಿಸಿದೆ. ಅದಕ್ಕೆ ರವೆ ಮತ್ತು ಪಂಪ್ಕಿನ್ ಹಾಕಿ ಸ್ವಲ್ಪ ಹುರಿದೆ. ಅದನ್ನು ಸ್ವಲ್ಪ ಬಾಡಿಸ್ಕೋಬೇಕು, ಸ್ವಲ್ಪ ಅದು ಹಸಿ ವಾಸನೆ ಹೋಗೋ ತನಕ. ಅದಾದಮೇಲೆ ಅದಕ್ಕೆ ಹಾಲು, ಬೆಲ್ಲ ಮತ್ತು ಡ್ರೈ ಫ್ರೂಟ್ಸ್ ಪೌಡರು ಅಥವಾ ಹಿಂಗೆ ಬಾದಾಮಿ, ವಾಲ್ನಟ್ ಏನೇ ಇದ್ದರೂ ತುರಿದು ಹಾಕಿರ್ತೀನಿ. ಅದನ್ನು ಹಾಕಿಬಿಟ್ಟು ಅದನ್ನು ಫುಲ್ ಕುದಿ ಬರೋ ತನಕ ಕುದಿಸ್ಬೇಕು. ಕುದಿಸಿ ಸ್ವಲ್ಪ ಅದಕ್ಕೆ ಮತ್ತೆ ಮೇಲೆ ತುಪ್ಪ ಹಾಕಿ ಅಷ್ಟು ಹಾಕಿದರೆ ಪಂಪ್ಕಿನ್ ಪಾಯಸ ರೆಡಿಯಾಗುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಮಕ್ಕಳು ಏನಾದರೂ ಊಟ ಮಾಡಲ್ಲ ಅಂತಂದಾಗ ಇದನ್ನು ಮಾಡಿ ತಿನ್ನಿಸಿದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ಇದು ಇವತ್ತಿನ ತಿನ್ನಿಸ್ಬಿಟ್ಟು ರಾತ್ರಿ ಈ ಥರ ಆಟಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕೂತಿದ್ದ. ಆ ಬೆಡ್ಶೀಟ್ನ ನೀಟಾಗಿ ಹಾಕ್ತಿದ್ದೀನಿ, ಮತ್ತೆ ಅವ್ನು ತೆಗಿತಿದ್ದಾನೆ, ಮತ್ತೆ ಹಾಕ್ತಿದ್ದೀನಿ. ನಾನು ಹಾಕ್ದಂಗೆಲ್ಲ ಅವ್ನು ತೆಗಿತಿದ್ದಾನೆ. ಇದೇ ಆಟ ಎಷ್ಟೊತ್ತು ಆಟಾಡ್ಕೊಂಡು ಕೂತ್ಕೊಂಡ. ಹಿಂಗೆ ಸ್ವಲ್ಪ ಆಟಾಡಿ ಅವನಿಗೂ ಸುಸ್ತಾಯಿತು, ಆರಾಮ್ಸೆ ಮಲಗಿದ. ಸೊ ಇದಾಗಿತ್ತು ಇವತ್ತಿನ ಮುದ್ದು ರೋಟೀನ್. ಮತ್ತೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಸಿಗೋಣ. Thank you.